ಸಾಲಿಗ್ರಾಮ ತಾಲೂಕಿನ ಹೆಬ್ಸೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಸದ್ಯ ಸಂಘದ ನೂತನ ಆಡಳಿತ ಮಂಡಳಿಯವರಿಗೆ ಅಭಿನಂದನೆ, ಹಿಂದಿನ ಪದಾಧಿಕಾರಿಗಳಿಗೆ ಬೀಳ್ಕೊಡುಗೆ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮೈಮುಲ್ ನಿರ್ದೇಶಕ ಎಟಿ ಸೋಮಶೇಖರ್, ಪ್ರತಿ ಗ್ರಾಮಗಳಲ್ಲಿಯೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಸ್ಥಾಪಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಗ್ರಾಮದಲ್ಲಿ ನಿವೇಶನವನ್ನು ನೀಡಿದರೆ ಆದಷ್ಟು ಬೇಗ ಬಿಎಂಸಿ ಕೇಂದ್ರವನ್ನು ತೆರೆಯಲು ಕ್ರಮ ವಹಿಸಲಾಗುವುದು ಅಂತ ತಿಳಿಸಿದರು.
ಕಳೆದ ಬಾರಿ ಸುಮಾರು ಎರಡು ಲಕ್ಷ ರೂಪಾಯಿಯಷ್ಟು ಅನುದಾನ ಕೊಟ್ಟಿದ್ವಿ. ಇದೇನಂತ ಅಂದರೆ ಬಿ ಎಮ್ ಸಿ ಕೇಂದ್ರಗಳು ಸ್ವಲ್ಪ ಜಾಗ ಬೇಕಾಗ್ತದೆ. ಇದು ಸ್ವಲ್ಪ ಚಿಕ್ಕದಾಗಿದೆ. ನೀವೆಲ್ಲ ಒಂದು ಸಹಕಾರ ಕೊಟ್ಟು ಮನಸ್ಸು ಮಾಡಿ ಈ ಈ ಕಟ್ಟಡನ ಹಂಗೆ ಉಳಿಸ್ಕೊಳ್ಳೋಣ. ಪಕ್ಕದಲ್ಲಿ ಯಾವ್ದಾದ್ರು ಒಂದು ಸ್ವಲ್ಪ ವಿಶಾಲವಾದ ಜಾಗ ಬೇಕು. ಇವತ್ತು ಒಂದು ಜಾಗ ನೀವು ಕೊಟ್ಟರೆ ಇನ್ನು ಆರು ತಿಂಗಳೊಳಗಡೆ ಆ ಒಂದು ಬಿ ಎಮ್ ಸಿ ಕೇಂದ್ರವನ್ನು ಈ ಗ್ರಾಮಕ್ಕೆ ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭ ಹೇಳ್ತಾ, ಈಗ ಹರದನಹಳ್ಳಿಯಲ್ಲಿ.
ಕಾರ್ಯಕ್ರಮದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಕುಪ್ಪಳ್ಳಿ ಸೋಮಶೇಖರ್, ಮೈಮುಲ್ ಸಹಾಯಕ ವ್ಯವಸ್ಥಾಪಕ ಪ್ರವೀಣ್ ಪತ್ತರ್, ಸಂಘದ ಅಧ್ಯಕ್ಷ ಗೋವಿಂದೇಗೌಡ ಹಾಜರಿದ್ದರು.